ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಮನೆಯಲ್ಲಿ ಈ ವಸ್ತುಗಳನ್ನ ತೆರೆದಿಡುವುದರಿಂದ ದುಃಖ, ಬಡತನಕ್ಕೆ ಕಾರಣವಾಗುತ್ತೆ ಅಂತ ಹೇಳ್ಬಹುದು. ವಾಸ್ತು ಪ್ರಕಾರ ಮನೆಯಲ್ಲಿ ಕೆಲ ವಸ್ತುಗಳನ್ನ ಬಳಸಿದ ನಂತರ ವಾಪಸ್ ಮುಚ್ಚಿ ಇಡಬೇಕು. ಈ ವಸ್ತುಗಳನ್ನ ತೆರೆದಿಟ್ಟರೆ ನಿಮ್ಮ ಮನೆಯಲ್ಲಿ ಬಡತನ ಮತ್ತು ದುಃಖ ನೆಲೆಯಾಗುತ್ತೆ ಅನ್ನುವಂಥದ್ದು ನಂಬಿಕೆ. ಹಾಗಾದ್ರೆ ಯಾವೆಲ್ಲ ವಸ್ತುಗಳನ್ನ ನಾವು ಮುಚ್ಚಿ ಇಡ್ಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಮೊದಲನೇದಾಗಿ ಪುಸ್ತಕ ಅಥವಾ ಬುಕ್. ನೀವು ಪುಸ್ತಕಗಳನ್ನ ಓದಿದ ತಕ್ಷಣ ಅವುಗಳನ್ನ ಮುಚ್ಚಿಡ್ಬೇಕು. ನಾವು ಮನೆಯಲ್ಲಿ ಹಿರಿಯರು ಹೇಳುವುದನ್ನ ಕೇಳಿರ್ತೀವಿ, ಪುಸ್ತಕವನ್ನ ಯಾಕೆ ತೆರೆದೇ ಇಟ್ಟಿರ್ತೀಯ ಅಂತ, ಮಡಚಿಡು ಅಂತ. ಇದಕ್ಕೂ ಕೂಡ ಒಂದು ಕಾರಣವಿದೆ. ಒಂದು ವೇಳೆ ಪುಸ್ತಕವನ್ನ ಓದಿದ ನಂತರ ತೆರೆದೇ ಇಡುವುದು ತಪ್ಪು ಎಂದು ವಾಸ್ತುಶಾಸ್ತ್ರದಲ್ಲಿ ಹೇಳಲಾಗಿದೆ. ವೇದಗಳ ಪ್ರಕಾರ ಪುಸ್ತಕಗಳು ಬುಧನಿಗೆ ಸಂಬಂಧಿಸಿವೆ. ಆದ್ದರಿಂದ ಅವು ಬುದ್ಧಿವಂತಿಕೆ ಮತ್ತು ಮಾತಿನ ಅಂಶವೆಂದು ಪರಿಗಣಿಸಲ್ಪಡುತ್ತೆ. ಆದ್ದರಿಂದ ನಿಮ್ಮ ಮನೆಯಲ್ಲಿ ಎಂದಿಗೂ ಪುಸ್ತಕಗಳನ್ನ ಓದಿದ ನಂತರ ತೆರೆದಿಡಬಾರ್ದು. ಹಾಗೆ ನೀವು ಮಾಡಿದ್ದಲ್ಲಿ ಬುಧ ದುರ್ಬಲನಾಗುತ್ತಾನೆ. ಓದಿದ ನಂತರ ಪುಸ್ತಕವನ್ನ ನೀಟಾಗಿ ಮಡಚಿಡ್ಬೇಕು. ಎರಡನೆಯದಾಗಿ ಉಪ್ಪು. ವಾಸ್ತುಶಾಸ್ತ್ರದ ಪ್ರಕಾರ ಉಪ್ಪನ್ನ ಬಳಸಿದ ನಂತರ ನೀವು ಅದನ್ನ ಎಂದಿಗೂ ತೆರೆದಿಡಬಾರ್ದು. ಯಾಕಂದ್ರೆ ಉಪ್ಪು ಚಂದ್ರನಿಗೆ ಸಂಬಂಧಿಸಿದೆ. ನೀವು ಉಪ್ಪಿನ ಡಬ್ಬವನ್ನ ತೆರೆದಿಟ್ಟಾಗ ಅದು ಚಂದ್ರನನ್ನ ದುರ್ಬಲಗೊಳಿಸುತ್ತೆ. ನಿಮ್ಮ ಜಾತಕದಲ್ಲಿ ಚಂದ್ರ ದುರ್ಬಲನಾಗಿದ್ದರೆ ಸೋಮವಾರ ಉಪ್ಪು ದಾನ ಮಾಡಬಹುದು. ಮೂರನೆಯದಾಗಿ ಹಾಲು. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಎಂದಿಗೂ ಹಾಲಿನ ಪಾತ್ರೆಯನ್ನ ತೆರೆದಿಡಬಾರ್ದು. ಹಾಲಿನ ಪಾತ್ರೆ ತೆರೆದಿದ್ದರೆ ನಿಮ್ಮ ಜಾತಕದಲ್ಲಿ ಶುಕ್ರ ದುರ್ಬಲನಾಗುವ ಸಾಧ್ಯತೆ ಹೆಚ್ಚಿದೆ. ಇದರಿಂದ ನೀವು ಆರೋಗ್ಯ ಮತ್ತು ಆರ್ಥಿಕವಾಗಿ ನಷ್ಟವನ್ನ ಅನುಭವಿಸುವ ಸಾಧ್ಯತೆ ಕೂಡ ಹೆಚ್ಚು. ನಾಲ್ಕನೆಯದಾಗಿ ಆಹಾರ ಪದಾರ್ಥಗಳು. ವಾಸ್ತುಶಾಸ್ತ್ರದ ಪ್ರಕಾರ ನಿಮ್ಮ ಮನೆಯಲ್ಲಿ ಆಹಾರ ಪದಾರ್ಥಗಳನ್ನ ತೆರೆದಿಡಬಾರ್ದು. ಹೀಗೆ ಮಾಡುವುದು ತಪ್ಪು. ಒಂದು ವೇಳೆ ತೆರೆದಿಟ್ಟರೆ ಆಹಾರ ಮತ್ತು ಹಣ ಎರಡರಲ್ಲೂ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ. ಅಲ್ಲದೆ ತೆರೆದಿಟ್ಟ ಆಹಾರದಲ್ಲಿ ಕೀಟಗಳು, ಧೂಳು ಬೀಳುತ್ತವೆ. ಇದರಿಂದ ಆರೋಗ್ಯ ಹದಗೆಡುತ್ತೆ. ಐದನೆಯದಾಗಿ ಅಲಮಾರಿ. ತಪ್ಪಾಗಿಯೂ ಮನೆಯಲ್ಲಿರುವ ಕಪಾಟನ್ನ ಎಂದಿಗೂ ತೆರೆದಿಡಬಾರ್ದು ಎಂದು ವಾಸ್ತುಶಾಸ್ತ್ರದಲ್ಲಿ ಹೇಳಲಾಗಿದೆ. ಒಂದು ವೇಳೆ ತೆರೆದಿದ್ರೆ ಲಕ್ಷ್ಮೀ ದೇವಿಯು ನಿಮ್ಮ ಮೇಲೆ ಕೋಪಗೊಳ್ಳುತ್ತಾಳೆ. ಅಲ್ಲದೆ ಕಪಾಟು ಕಾಣುವ ಮನೆಯಲ್ಲಿ ಬಡತನ ಹೆಚ್ಚಾಗುತ್ತದೆ.